The heart is covered by two layers of membranes. What are these membrane called? Option A, pulmonary membrane. Option B, pericardial membrane. Option C, pleural membrane. Option D, systemic membrane. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ, ಪೆರಿಕಾರ್ಡಿಯಲ್ ಮೆಂಬ್ರೇನ್. ಅದೇ ರೀತಿ ಸ್ನೇಹಿತರೆ, ಎರಡನೇ ಪ್ರಶ್ನೆ, Match the columns. First group column ಒನ್ನಲ್ಲಿ ಹಾರ್ಟ್, ಆರ್ಟ್ರಿಯಾಸ್ ಮತ್ತು ಮೂರನೇದು ವೆಯಿನ್ಸ್. ಗ್ರೂಪ್ ಸೆಕೆಂಡಲ್ಲಿ ಸ್ನೇಹಿತರೆ, A, carries oxygenated blood, B, pumping organ, C, carries blood. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ, ಹಾರ್ಟು ಪಂಪಿಂಗ್ ಆರ್ಗನ್ ಸ್ನೇಹಿತರೆ, ಇದು ಒಂದನೇದು. ಅದೇ ರೀತಿ ಆರ್ಟ್ರಿಯಾಸ್ ಇದು ಕ್ಯಾರೀಸ್ ಆಕ್ಸಿಜನೇಟೆಡ್ ಬ್ಲಡ್ ಸ್ನೇಹಿತರೆ, ಇದು ಎರಡನೇದು. ಅದೇ ರೀತಿ veins carries blood, carries deoxygenated blood ಸ್ನೇಹಿತರೆ, ಇದು ಮೂರನೇದು. ಈ ಆಪ್ಷನ್ನು ಎಲ್ಲಿದೆ ಅಂತ ನೋಡ್ಕೋಬೇಕು. ಆಪ್ಷನ್ ಎ ಒಂದನೇದು, ಇದು ತಪ್ಪು ಸ್ನೇಹಿತರೆ. ಆಪ್ಷನ್ ಬಿ ನೋಡೋಣ. ಅದೇ ಥರ ಒಂದನೇದು ಬಿ, ಒಂದು ಬಿ, ಎರಡು ಎ, ಮೂರು ಸಿ. ಇದು ಸರಿಯಾದಂಥ ಉತ್ತರ ಸ್ನೇಹಿತರೆ, ಆಪ್ಷನ್ ಬಿ. ಬೇರೆ ಆಪ್ಷನ್ ನೋಡೋ ಅವಶ್ಯಕತೆ ಬೇಕಾಗಲ್ಲ ಸ್ನೇಹಿತರೆ. ಅದೇ ರೀತಿ which of the ಮೂರನೇ ಪ್ರಶ್ನೆ ಸ್ನೇಹಿತರೆ, Which of the following is not a part of the circulatory system? Option A, large intestine. Option B, heart. Option C, blood. Option D, vessel. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ, ಆಪ್ಷನ್ ಎ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಧನ್ಯವಾದಗಳು.